ಮಳೆ ಹೆಚ್ಚಾಗಿ ರಾಜ್ಯದ 44,000 ಹೆಕ್ಟೇರ್ ಕೃಷಿ ಭೂಮಿಯಲ್ಲಿ ಬೆಳೆದ ಬೆಳೆಗಳಿಗೆ ಹಾನಿಯಾಗಿದ್ದು, ಬೆಳೆ ಪರಿಹಾರಕ್ಕಾಗಿ ತಕ್ಷಣ ಸರ್ವೆ ಕಾರ್ಯ ಪ್ರಾರಂಭಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿರುವೆ ಅಂತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಪ್ರವಾಹ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಕೆಲ ಜಿಲ್ಲೆಗಳನ್ನು ಹೊರತುಪಡಿಸಿ ವಾಡಿಕೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗಿದೆ. ಇಲ್ಲಿಯವರೆಗೆ 28ರಷ್ಟು ಹೆಚ್ಚುವರಿ ಮಳೆಯಾಗಿದೆ. ಜೊತೆಗೆ ಮಹಾರಾಷ್ಟ್ರದಲ್ಲಿಯೂ ಸಹ ಮಳೆ ಪ್ರಮಾಣ ಹೆಚ್ಚಾದ ಪರಿಣಾಮ ಬೆಳಗಾವಿ, ಬಾಗಲಕೋಟೆ ಸೇರಿದಂತೆ ಕೆಲ ಜಿಲ್ಲೆಗಳಲ್ಲಿ ಕೃಷ್ಣ, ಮಲಪ್ರಭಾ, ಘಟಪ್ರಭಾ ಸೇರಿದಂತೆ ಅನೇಕ ನದಿಗಳಲ್ಲಿ ಪ್ರವಾಹ ಪರಿಸ್ಥಿತಿ ಎದುರಾಗಿದ್ದರಿಂದ ನದಿ ದಡದ ಗ್ರಾಮಗಳ ಸಾವಿರಾರು ಜನ ತಮ್ಮ ಮನೆ ಬಿಟ್ಟು ಆರೈಕೆ ಕೇಂದ್ರಗಳಲ್ಲಿ ಆಶ್ರಯ ಪಡಿತಾ ಇದ್ದಾರೆ. ಅವರು ರಾಜ್ಯದಲ್ಲಿ ಈಗಾಗಲೇ ಪ್ರಾರಂಭಿಸಿದ 64 ಆರೈಕೆ ಕೇಂದ್ರಗಳಲ್ಲಿ 10,000ಕ್ಕೂ ಹೆಚ್ಚು ಸಂತ್ರಸ್ತರು ಆಶ್ರಯ ಪಡೆದುಕೊಂಡಿದ್ದಾರೆ ಅಂತ ತಿಳಿಸಿದರು. ಮಹಾರಾಷ್ಟ್ರ ರಾಜ್ಯದ ನೀರಾವರಿ ಇಲಾಖೆಯೊಂದಿಗೆ ನಮ್ಮ ರಾಜ್ಯದ ಅಧಿಕಾರಿಗಳು ನಿರಂತರ ಸಂಪರ್ಕ ಇಟ್ಟುಕೊಂಡಿರುವ ಪರಿಣಾಮದಿಂದ ಬೆಳಗಾವಿ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಪ್ರವಾಹ ಪರಿಸ್ಥಿತಿ ನಿಯಂತ್ರಿಸಲು ಸಾಧ್ಯವಾಯಿತು ಅಂತ ಇದೇ ಸಂದರ್ಭ ತಿಳಿಸಿದರು.
ಮನೆ ಬಿದ್ದವರಿಗೆ ದುಡ್ಡು ಬರ್ತಾ ಇತ್ತು. ಈ 5 ಲಕ್ಷ ಲಾಸ್ಟ್ ಸರ್ಕಾರ ಕೊಟ್ಟಿತ್ತು.
ಹೌದು,
ಈ ಬಾರಿ ಏನಾದ್ರು
ನಾವು ಈ ಬಾರಿ ಪರಿಹಾರವನ್ನು ಕೊಡ್ತೇವೆ ಅವರಿಗೆ, ಜೊತೆಗೆ ಒಂದು ಮನೆಯನ್ನು ಕೂಡ ಹಾಕಿಸ್ಕೊಡ್ಬೇಕು ಅನ್ನೋ ಥರ ಮೊನ್ನೆ ಕ್ಯಾಬಿನೆಟಲ್ಲಿ ಚರ್ಚೆ ಆಗಿದೆ. ಒಂದೆರಡು ದಿನದಲ್ಲಿ ಆ ತೀರ್ಮಾನವನ್ನು ಕೂಡ ನಾವು ಹೊರಡಿಸ್ತೇವೆ. ಜೊತೆಗೆ ಯಾರು ಅನಧಿಕೃತ ಮನೆಗಳಿದ್ದಾವೆ, ದಾಖಲೆ ರಹಿತ ಮನೆಗಳು, ಅಂಥವು ಬಿದ್ದೋದ್ರೆ ಪರಿಹಾರ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಅವರಿಗೆ 1 ಲಕ್ಷ ರೂಪಾಯಿ ಎಕ್ಸ್ಗ್ರೇಷಿಯಾ ಥರ ಪರಿಹಾರ ಕೊಡಬೇಕು ಅನ್ನೋದನ್ನು ಚರ್ಚೆ ಮಾಡಿದ್ದೇವೆ. ಇನ್ನೊಂದು ಮೂರನೇ ವಿಷಯ, ಯಾರು ಮನೆ ಈಗ ಸಣ್ಣ ಪುಟ್ಟ ಡ್ಯಾಮೇಜ್ ಆದರೆ ನಮ್ಮ NDRF SDRF ಅಲ್ಲಿ 6,500 ರೂಪಾಯಿ ಕೊಡಲಿಕ್ಕೆ ಅವಕಾಶ ಇದೆ. ಆದರೆ ಒಂದು ಗೋಡೆನೇ ಏನಾದರೂ ಬಿರುಕು ಬಂತು ಅಂದರೆ ಮೀಡಿಯಂ ಡ್ಯಾಮೇಜ್ ಆದಂಥ ಸಂದರ್ಭದಲ್ಲಿ ನಾವು ಕೊಡುವಂಥ 6,500 ಸಾಲೋದಿಲ್ಲ ಅಂತೇಳಿ ಅದನ್ನು ಮೀಡಿಯಂ ಡ್ಯಾಮೇಜ್ ಆಗಿರುವಂಥ ಮನೆಗಳಿಗೆ 50,000 ರೂಪಾಯಿ ಕೊಡಬೇಕು ಅಂತಲೂ ಕೂಡ ಮೊನ್ನೆ ಕ್ಯಾಬಿನೆಟಲ್ಲಿ ಚರ್ಚೆ ಆಗಿದೆ. ಫೈಲು ಕೂಡ ಇನ್ನು ಒಂದೆರಡು ದಿನದಲ್ಲಿ ನಾವು ಆದೇಶವನ್ನು ಹೊರಡಿಸ್ತೇವೆ.
ಅಂದ್ರೆ ಸರ್ಕಾರವೇ ಮನೆ ಕಟ್ಕೊಡ್ಬೇಕನ್ನುವಂತ ಚಿಂತನೆ.
ಒಂದು ಮನೆ ಸ್ಯಾಂಕ್ಷನ್ ಮನೆ ಕಟ್ಕೊಳ್ಳೋದು ಅವರೇ ಕಟ್ಕೊಳ್ತಾರೆ, ನಾವು ಕಟ್ಲಿಕ್ಕೆ ಹೋದರೆ ಅದು ಆಗದೆ ಇರುವಂಥ ಕೆಲಸ.
ಅಂದ್ರೆ ದರ ಏನಾದ್ರು ನಿಗದಿ ಮಾಡಿದಾರ
ಅದು ರೆಗ್ಯುಲರ್ ಹೌಸಿಂಗ್ ಸ್ಕೀಮಲ್ಲಿ ಏನಿದೆ ಪ್ಲಸ್ ಅದಕ್ಕೆ ನರೇಗಾ ಎಲ್ಲ ಸೇರಿಸಿ ರೆಗ್ಯುಲರ್ ಹೌಸಿಂಗ್ ಸ್ಕೀಮಲ್ಲಿ ಅದು 1.9 ಲ್ಯಾಕ್ಸು ಆ ಥರ ಎಲ್ಲ ಬರುತ್ತೆ. 1.8 ಲ್ಯಾಕ್ಸು ಪ್ಲಸ್ ನರೇಗಾ ಅವತ್ತು ಸೇರಿಕೊಂಡ್ರೆ ಎಲ್ಲ ಬರುತ್ತೆ. ಸೊ ಅದು ಎಲ್ಲ ಕಂಬೈನ್ ಮಾಡಿ ಕೊಡ್ತೇವೆ ಅವರಿಗೆ.
ಸರ್? ಲಾಸ್ಟ್ ಟೈಮ್ 5 ಲಕ್ಷ ಕೊಟ್ಟಿದ್ರು, ಈ ಸಾರಿ ಕಡಿಮೆ ಆದ್ರೆ ದುಬಾರಿ ಆಗಿದೆ ಎಲ್ಲ ರೇಟು, ಮನೆ ಕಟ್ಕೊಳ್ಳೋದೇ.
ಅಲ್ಲ, ಹಾಗಾದರೆ ಈಗ ರಾಜ್ಯದಲ್ಲಿ ಪ್ರತಿ ವರ್ಷ ನಾವು 3 ಲಕ್ಷ ಮನೆ ಬಡವರಿಗೆ ಕಟ್ಕೊಡ್ತೇವೆ, ಅವ್ರಿಗೂ ಅದೇ ಸಮಸ್ಯೆ ಇದೆಯಲ್ಲ, ಅವರು ಕೇಳ್ತಾರೆ ಈ ತಾರತಮ್ಯ ಯಾಕೆ ಅಂತ. ಈ ಥರ ಎಲ್ಲ ಪ್ರಶ್ನೆ ಬರ್ತದೆ. ಸರ್ಕಾರದ ನೀತಿ ನಿಯಮಗಳಲ್ಲಿ ಒಂದು ಸಾಮ್ಯತೆ ಇರಬೇಕಲ್ಲ, ಒಂದು ಎಲ್ಲದಕ್ಕೂ ಸಾಮ್ಯತೆ ಇರಬೇಕು. ಸೊ ಈಗ ಪರಿಹಾರನೂ ಕೊಟ್ಟು ಮನೆಯನ್ನು ಹಾಕ್ಕೊಡ್ತೀವಿ.
ಸರ್, ಮುಳುಗಡೆ ಜಾಗದಲ್ಲಿ ಮನೆ ಸ್ಯಾಂಕ್ಷನ್ ಮಾಡ್ತಾರಲ್ಲ ಅಧಿಕಾರಿಗಳು, ಈಗ ಬಹಳಷ್ಟು ಕಡೆ ಪ್ರಾಬ್ಲಮ್ ಇರುವಂಥದ್ದು 2019 ಮನೆ ಬಿದ್ದಿರುತ್ತೆ, ಬಟ್ ಈಗ ಮನೆ ಕಟ್ಕೊಂಡಿದ್ದಾರೆ, ಈಗಲೂ ಕೂಡ ಮನೆ ನೀರಲ್ಲೇ ಇದೆ.
ಹಿಂಗೆ ಹೌದು ಹೌದು.
ಅಂಥದಕ್ಕೆ ಅದನ್ನು ತಡೆಯೋದಕ್ಕೆ ಏನ್ ಮಾಡ್ತಾರೆ?
ಪಂಚಾಯಿತಿಗಳಲ್ಲಿ ಇದು ಆಡಳಿತ ವ್ಯವಸ್ಥೆ, ಇದು ಎಲ್ಲೋ ಒಂದು ಕಡೆ ಮೈ ಮರೆತು ಕೆಲಸ ಮಾಡೋದ್ರಿಂದ ಇಂಥ ಅನಾಹುತಗಳನ್ನು ನಾವೇ ಸೃಷ್ಟಿ ಮಾಡ್ಕೊಳ್ತೇವೆ. ಸಿಇಒರು ನಮ್ಮ ಜೊತೆಗಿದ್ದಾರೆ, ಅದನ್ನು ನಾನು ಇಲ್ಲೇ ಅವ್ರಿಗೆ ಹೇಳ್ತೇನೆ ಟೈಟ್ ಮಾಡಲಿಕ್ಕೆ. ಪಂಚಾಯಿತಿಗಳಿಗೆ ಕಡಾಖಂಡಿತವಾಗಿ ಡೈರೆಕ್ಷನನ್ನು ಕೊಟ್ಟು ಮುಳುಗಡೆ ಆಗುವಂಥ ಸಾಧ್ಯತೆ ಇರುವಂಥ ಪ್ರದೇಶದಲ್ಲಿ ಅಲ್ಲಿ ಹಕ್ಕುಪತ್ರ ಕೊಡೋದಾಗಲಿ ಅಥವಾ ಅಲ್ಲಿ ಮನೆ ಕಟ್ಕೊಡ್ಲಿಕ್ಕೆ ಸ್ಯಾಂಕ್ಷನ್ ಮಾಡೋದಾಗಲಿ, ಇದನ್ನು ನಾವಾಗಿ ನಾವೇ ಅನಾಹುತಕ್ಕೆ ಆಹ್ವಾನ ಮಾಡಿಕೊಟ್ಟು ಕರ್ಸ್ಕೊಂಡಾಗೆ ಆಗುತ್ತೆ. ಸೊ ಸಿಇಒರು ಕೂಡ ಇವತ್ತು ನನ್ನ ಜೊತೆಗಿದ್ದಾರೆ, ಅವ್ರಿಗೆ ಹೇಳ್ತೇನೆ ಇದನ್ನು ದಯವಿಟ್ಟು ಟೈಟನ್ ಮಾಡಲೇಬೇಕು ಅಂತ ಸೂಚನೆ ಕೊಡ್ತೇನೆ.
ಸರ್, ಈಗ ಖಾನಾಪುರ ಭಾಗದಾಗ ಸಾಕಷ್ಟು ಗ್ರಾಮಗಳು ಶಿಫ್ಟ್ ಆಗ್ಬೇಕನ್ನುವಂತ ನಿಟ್ಟಿನಲ್ಲಿ 5-5 ಕಿಲೋಮೀಟರ್ 6-6 ಕಿಲೋಮೀಟರ್ ಶವಗಳನ್ನ ಹೊತ್ಕೊಂಡು ಅಥವಾ ಹಾಸ್ಪಿಟ್ಲಿಗೆ ಬರಕ್ಕೂ ಹೆಣಗಾಡ್ತಾ ಇದ್ದಾರೆ ಸರ್ ಅವರು.
ಹೌದು ಹೌದು ಹೌದು,
ಸೊ ಇದು ಮೊನ್ನೆ ಅರಣ್ಯ ಸಚಿವರು ಕೂಡ ಅದ್ರ ಬಗ್ಗೆ ಕಾಳಜಿ ತೋರಿಸಿದ್ದಾರೆ, ನೀವು ಸ್ವಲ್ಪ ಕಾಳಜಿ ತೋರಿಸಿದ್ರೆ
ಖಂಡಿತ ಅವ್ರ ಜೊತೆಗೆ ನಾನು ಕೈ ಜೋಡಿಸ್ತೇನೆ. ನಾನು DC ಅವ್ರಿಗೆ ಈಗ ತಾನೇ ಊಟ ಮಾಡುವಾಗ ಹೇಳಿದೆ, ನೆಕ್ಸ್ಟ್ ಟೈಮ್ ನಾವು ಖಾನಾಪುರಿಂದ ಆರಂಭ ಮಾಡಬೇಕು. ಯಾಕಂದರೆ ಈ ಕಡೆ ಸಾಕಷ್ಟು ನಾವು ಗಮನ ಕೊಡ್ತೇವೆ, ಖಾನಾಪುರ ಒಂದೊಂದು ಬಾರಿ ನಮ್ಮ ಗಮನದಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತೆ ಅಂತ. ನೆಕ್ಸ್ಟ್ ಟೈಮ್ ನಾನು ವಿಸಿಟ್ ಮಾಡಿದಾಗ ಖಾನಾಪುರಿಂದನೇ ನಾವು ಸ್ಟಾರ್ಟ್ ಮಾಡ್ತೇವೆ. ಬಟ್ ತಾವು ಹೇಳಿದಾಗೆ ಅರಣ್ಯ ಸಚಿವರ ಜೊತೆಗೆ ಕಂದಾಯ ಇಲಾಖೆಯವರು ಸೇರಿಸಿ ನಾವು ಕೈ ಜೋಡಿಸಿ ಅವರಿಗೆ ಅರಣ್ಯ ಇಲಾಖೆಗೆ ಬೇರೆ ಜಮೀನು ಬೇಕಾದರೆ ನಾವು ಕಂದಾಯ ಇಲಾಖೆಯಿಂದ ಕೊಟ್ಟು ಆ ಜನ ಎಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಲ್ಲೇ ಅವರಿಗೆ ಸ್ವಲ್ಪ ಬೇರೆ ಬೇಕಾಗಿರುವಂಥ ಸೌಕರ್ಯ ಮಾಡಿಕೊಡ್ಲಿಕ್ಕೆ ನಾನು ಖಂಡಿತ DC ಅವ್ರಿಗೆ ಹೇಳ್ತೇನೆ. ಆಲ್ಟರ್ನೇಟ್ ಲ್ಯಾಂಡು ನಾವೇ ಹುಡುಕಿ ಕೊಡ್ತೇವೆ, ಅದು ಫಾರೆಸ್ಟಿಗೆ ಕೊಟ್ಟು ಅಲ್ಲಿ ಜನಕ್ಕೆ ಎಲ್ಲಿ ಅನುಕೂಲ ಇರುತ್ತೆ ಅಲ್ಲಿ ಸ್ವಲ್ಪ ಫಾರೆಸ್ಟ್ ಲ್ಯಾಂಡ್ ಆದರೂ ಅವರಿಗೆ ಕೊಡಿಸ್ಕೊಡೋ ಥರ ಒಂದು ಪ್ರಪೋಸಲನ್ನು ರೆಡಿ ಮಾಡಿಕೊಟ್ರೆ ನಾವು ಕಂದಾಯ ಇಲಾಖೆ ಕಡೆಯಿಂದ ನಾವು ಖಂಡಿತವಾಗಿ ಅದಕ್ಕೆ ಸಪೋರ್ಟ್ ಮಾಡ್ತೇವೆ, ಕೈ ಜೋಡಿಸ್ತೇವೆ, ಸಾಲ್ವ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
ಮತ್ತೊಮ್ಮೆ ಬೆಳಗಾವಿಗೆ ಬರ್ತೀರಿ ಸರ್ ಮತ್ತೆ?
ಪುನರ್ವಸತಿಯದ್ದೇ. ಸೊ ಭಾಳ ವರ್ಷಗಳಿಂದ ಪುನರ್ವಸತಿ ಕೆಲಸ ಭಾಳ ನಿಧಾನಗತಿಯಲ್ಲಿ ಸಾಗಿದೆ, ನಿರೀಕ್ಷಿತ ಮಟ್ಟದಲ್ಲಿ ಆಗ್ತಾ ಇಲ್ಲ. ಮತ್ತು ಕೆಲವು ಗ್ರಾಮಗಳು, ಅದು ಬಾಗಲಕೋಟೆ ಜಿಲ್ಲೆ ಇರಲಿ ಅಥವಾ ಬೆಳಗಾವಿ ಜಿಲ್ಲೆ ಇರಲಿ, ಕೆಲವು ಗ್ರಾಮಗಳು ಪುನರ್ವಸತಿ ಆಗಿಲ್ಲ ಅಂತಕ್ಕಂಥದ್ದು. ಸೊ ಅದಕ್ಕೆ ನಾನು ಈಗ ಎರಡೂ ಜಿಲ್ಲಾಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಬಾಗಲಕೋಟೆ ಅವರು ಇದ್ದರು, ಈ ಭಾಗದ ಶಾಸಕರು ಇದ್ದರು, ಆ ಭಾಗದ ಶಾಸಕರು ಇದ್ದರು, ಅವರೆಲ್ಲರ ಸಮ್ಮುಖದಲ್ಲಿ ನಾನು ಸೂಚನೆ ಕೊಟ್ಟಿದ್ದೇನೆ. ಒಂದು ಹಂತದವರೆಗೆ ಇಲ್ಲಿವರೆಗೂ ಆಗಿದೆ, ಇಲ್ಲ ಅಂತಲ್ಲ, ನಿಧಾನ ಆಗಿದೆ ನಿಜ. ಆದರೆ ನಾನು ಹಿಂದೆ ಸರ್ಕಾರ, ಆ ಸರ್ಕಾರ, ಈ ಸರ್ಕಾರ ಇದರಲ್ಲಿ ದೂಷಣೆ ಮಾಡುವಂಥದ್ದು ಯಾವುದೂ ಇಲ್ಲ. ನಾವು ಇದರಲ್ಲಿ ಎಲ್ಲರದು ಅಷ್ಟೇ ಇದೆ. ಆದರೆ ಆಗಿರುವಂಥದ್ದು ಆಗಿದೆ, ಬಾಕಿ ಇರುವಂಥದ್ದು ಬೇಗ ಮುಗಿಸ್ಬೇಕು. ಮತ್ತು ಯಾವ ಗ್ರಾಮಗಳಿಗೆ ಪುನರ್ವಸತಿಗೆ ಜಾಗ ಸಿಕ್ಕಿಲ್ಲ ಅಂತ ಕಡೆ ಬೇರೆ ಏನಾದರೂ ಜಾಗ ಹುಡುಕ್ಲಿಕ್ಕೆ ಹುಡುಕಿ ಇಲ್ಲಿವರೆಗೂ ಮಾಡಿದ್ದಾರೆ, ಎಲ್ಲ ಪ್ರಯತ್ನ ಮಾಡಿದ್ದಾರೆ. ಆದರೆ ಕೆಲವು ಗ್ರಾಮಗಳ ಹತ್ರ ಸರ್ಕಾರಿ ಜಮೀನೇ ಉಳಿದಿಲ್ಲ, ಖಾಸಗಿ ಜಮೀನು ಬಹಳ ದುಬಾರಿ ಇದೆ. ಸೊ ಇಂಥ ಸಂದರ್ಭದಲ್ಲಿ ಕೃಷ್ಣಾ ಭಾಗ್ಯ ಜಲ ನಿಗಮದ ಅಡಿಯಲ್ಲಿ ಏನಾದರೂ ಜಾಗ ಇದೆಯಾ, ಅದನ್ನ ಹುಡುಕಿ ನೋಡಿ ಅಂತ ಕೂಡ ನಾನು ಸೂಚನೆ ಕೊಟ್ಟಿದ್ದೇನೆ. ಸೊ ಅವರು ಪಟ್ಟಿಯನ್ನು ತೆಗೆದು ಕೊಟ್ಟರೆ ನೆಕ್ಸ್ಟು ನಾವು ಜಲಸಂಪನ್ಮೂಲ ಸಚಿವರು ಉಪಮುಖ್ಯಮಂತ್ರಿಗಳ ಹತ್ರನೂ ಒಂದು ಸಭೆಯನ್ನು ಮಾಡಿ ಅದಕ್ಕೂ ಇನ್ನೊಂದು ಸ್ವಲ್ಪ ವೇಗ ಕೊಡುವಂಥ ಪ್ರಯತ್ನ ಮಾಡ್ತೇವೆ. ಈಗ ಇನ್ನೂ ನಾನು ಜನವಾಡ ಪ್ರದೇಶಕ್ಕೆ ಹೋಗಬೇಕಾಗಿದೆ. ಅಲ್ಲಿನೂ ಕೂಡ ನಾವು ಏನೆಲ್ಲ ಜನಗಳಿಗೆ ಸಮಸ್ಯೆ ಆಗಿದೆ ಅದನ್ನು ಸ್ಥಳೀಯವಾಗಿ ಬಂದು ವೀಕ್ಷಣೆ ಮಾಡಿ ಸಮಸ್ಯೆಯ ಆಳ ಅಗಲವನ್ನು ಅರ್ಥ ಮಾಡಿಕೊಂಡು ಜಿಲ್ಲಾಡಳಿತಕ್ಕೆ ಚುರುಕನ್ನು ಮೂಡಿಸಿ ಇನ್ನಷ್ಟು ಮುಂಜಾಗರೂಕತೆಯಿಂದ ಈ ವಿಪತ್ತು ನಿರ್ವಹಣೆಯ ಕೆಲಸ ಸರ್ಕಾರ ಮಾಡಬೇಕು ಅನ್ನುವಂಥ ಪ್ರಯತ್ನ.